ಮುಖ್ಯವಾಗಿ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು operation Alamelamma one of the big reasons actually. Cinema release ಆದಮೇಲೆ ಸಿನಿಮಾಗೆ ಬಂದಂತಹ ಪ್ರತಿಕ್ರಿಯೆಗಳೇನಿತ್ತು, ಆ, ಹೋಗಿದ ಕಡೆ ಎಲ್ಲ ಆ, ಒಂದು ಅದೇ ಥರದ್ದು ಒಂದು ಎಂಟರ್ಟೈನರ್ ಮಾಡಿ, ಅದೇ ಥರದ್ದು ಹ್ಯೂಮರ್ ಇರುವಂಥ ಸಿನಿಮಾ ಮಾಡಿ ಅಂತ ಕೇಳ್ತಾ ಇದ್ರು. ಆ್ಯಂಡ್ ನನಗೆ, I mean, Operation Alamelamma was a magic. ಅದನ್ನ ಮತ್ತೆ ರಿಪೀಟ್ ಮಾಡೋದಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನೋಡೋಣ, ಏನೋ it's not an easy genre, because ನೋಡೋದಕ್ಕೆ ಬಹಳ ಸರಳವಾಗಿರುವಂಥ ಒಂದು ಕಾಮಿಡಿ ಥರ ಕಾಣುತ್ತೆ, but it's not an easy genre to pull off. And ನನಗೆ ಯಾವಾಗಲೂ ಕಾಮಿಡಿ ಮಾಡಿದಾಗ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಯಾರನ್ನಾರು ನಿಲ್ಲಿಸಿ ಮಾತಾಡುವಂಥ ಕಾಮಿಡಿ ಅಂಥವು ಪರ್ಸ್ನಲಿ ನನಗೆ ಅದನ್ನ ಪ್ರಾಪಗೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಯಾವಾಗಲೂ ಹ್ಯೂಮರ್ ಮಾಡಿದಾಗ ಕ್ಲೀನ್ ಹ್ಯೂಮರ್ ಮಾಡ್ಬೇಕು ಅನ್ನೋದನ್ನೇ ನಾನು ಆ, ಹುಡುಕ್ತಾ ಇರ್ತೀನಿ. ಸೊ ಆ ಟೈಮಲ್ಲಿ ನನಗೆ ಭೇಟಿಯಾಗಿದ್ದು ಆ, ಪಂಪಾಪತಿ ಬ್ರದರ್ಸ್ ಆ್ಯಕ್ಚುಲಿ. ಸೊ ಅವರು ಸಿಕ್ಕಿದಾಗ ಅವರ ಒಂದು ಹ್ಯೂಮರ್ ಸೆನ್ಸ್ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು. ಆ, ತುಂಬಾ ಕ್ಲೀನ್ ಆಗಿರೋದು, ಸ್ವಚ್ಛವಾಗಿರೋದು, ಯಾರನ್ನೂ ಕೂಡ ನಿಂದಿಸ್ತಾ ಇರಲಿಲ್ಲ. ಸಾಮಾನ್ಯವಾಗಿ ಕಾಮಿಡಿ ಅಂತ ಹೇಳಿದಾಗ ಡಬಲ್ ಮೀನಿಂಗ್ ಮಾಡೋದು, ಆ, ಇಲ್ಲ ಗಂಡ ಹೆಂಡತಿ ಜೋಕ್ಸ್ ಮಾಡೋದು, ಅಥವಾ ಹುಡುಗಿರ್ನ ಬೈಯೋದು, ಹುಡುಗರ್ನ ಬೈಯೋದು, ಈ ಥರದ ಒಂದಷ್ಟು ಸೆಟ್ ಪ್ಯಾಟರ್ನ್ಸ್ ಇರುತ್ತೆ. ಇವನ್ನೆಲ್ಲ ಬಿಟ್ಟು ನಾವೇನಾದ್ರು ನಗಿಸ್ಬೇಕು ಅಂತ ಹೇಳಿದಾಗ it actually becomes a challenge. And ಅಂಥದ್ರಲ್ಲಿ ಅವರು ಅವ್ರ ಕಾಮಿಡಿ ನೋಡಿದಾಗ ನನಗೆ ಓಕೆ, ಏನೋ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, let's do something ಅನ್ನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕಿಂತ ಮಿಗಿಲಾಗಿ ನಮಗೆ ಕಥೆ ಯಾವ್ದ್ರ ಮೇಲೆ ಮಾಡ್ತಾ ಇದೀವಿ, is it good as a commercial venture ಅಂತ ಯೋಚನೆ ಮಾಡಿದಾಗ ಅವರು ಒಂದು ರಾಮಾಯಣದ ಎಳೆ ಇಟ್ಕೊಂಡು ನಾನು ಕತೆ ಮಾಡಿದ್ದೀನಿ ಸರ್ ನಾನು ಇದನ್ನ ಅಂತ ಹೇಳ್ತಾ ಬಂದರು. ಆ್ಯಂಡ್ ನನಗೆ ಅದು ಬಹಳ ಸಂತೋಷ ಆಯಿತು. ಯಾಕೆಂತ ಹೇಳಿದ್ರೆ ನಾವು ರಾಮಾಯಣನ ಯಾವಾಗಲೂ ಒಂದು ಮೈಥಲಾಜಿಕಲ್ ಕತೆ, ಆ, ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಅಂತ ಹೇಳಿ ನಾವು ಆ, ಮಾತಾಡ್ತೀವಿ. ಆ, ಅದೇ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಘಟನೆಗಳನ್ನ ರಾಮಾಯಣದ ಒಂದು ಲೆನ್ಸ್ ಹಾಕಿ ನಾವು ತೋರಿಸಿದಾಗ, ಅಫ್ಕೋರ್ಸ್ ಏನೋ ರಾಮಾಯಣದ ಮೌಲ್ಯಗಳು ಏನಿದಾವೆ ಅವನ್ನೆಲ್ಲ ನಾವು ಇವಾಗಲೂ ಕೂಡ ಅಳವಡಿಸ್ಕೊಳ್ಬೋದಲ್ವಾ? ಆ ಒಂದು ಸಟಲ್ ಮೆಸೇಜ್ನ ಸಿನಿಮಾ ಮೂಲಕ ಹೇಳಕ್ ಹೋಗೋದು ಒಂದು ಇಂಟೆನ್ಷನ್ ಏನಿತ್ತು, ಅದು ನನಗೆ ಬಹಳ ಖುಷಿ ಕೊಡ್ತು. ಸೊ ಹಾಗಾಗಿ ನಾವು ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಡೆಫಿನೆಟ್ಲಿ ಬಹಳ ಖುಷಿಯಿಂದ ಬಹಳ ಮಜಾ ಮಾಡಿ ಮಾಡಿರುವಂಥ ಒಂದು ಸಿನಿಮಾ ಇದು. ಆ, ಪ್ರತಿಯೊಂದು ಸೀನ್, ಪ್ರತಿಯೊಂದು ದಿನನೂ ಕೂಡ ಬಹಳ ಖುಷಿಯಿಂದ ಶೂಟ್ ಮಾಡಿದ್ದೀವಿ. ಸೊ ಹಾಗಾಗಿ ಆ, ನನಗೆ ಸಿನಿಮಾನ ನೋಡಕ್ ಬರೋರು ಕೂಡ ಈ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. But having said that, it's also a light entertainer. ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೋಡೋದಕ್ಕೆ ಬರಬೇಡಿ. ಫ್ರೆಶ್ ಆಗಿ ಮೈಂಡ್ ಫ್ರೀ ಮಾಡ್ಕೊಳ್ಬೇಕು. ಏನೋ I just want get entertained ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬಂದಾಗ ಖಂಡಿತವಾಗ್ಲೂ ಈ ಸಿನಿಮಾ ನಮಗೆ ನಿಮಗೆ ಬಹಳ ಖುಷಿ ಕೊಡುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಆ್ಯಂಡ್ ಮಿಗಿಲಾಗಿ I think where we got right with this film ಅಂತ ಹೇಳಿದ್ರೆ, I think I feel casting ಅಲ್ಲಿ ಎಸ್ಪೆಷಲಿ I think ಪ್ರತಿಯೊಂದೊಂದು ರೋಲ್ನು ಕೂಡ ನಾವು ಮಾಡಿರುವಂಥ ಕಾಸ್ಟಿಂಗ್ ಏನಿದೆ, I think that is spot on ಅಂತ ಅನ್ನಿಸ್ತು ನಮಗೆ. Because ನಮಗೆ ಇವಾಗ ನಾನು ಬೇರೆಯವ್ರು ಯಾರನ್ನೂ ಕೂಡ I can't see anyone else in those rolls. ಅಂದರೆ ಇವಾಗ ಸೀತೆ ಅವರ ರೋಲಲ್ಲಿ ಪ್ರಣೀತಾ ಅವ್ರು ಮಾಡಿದ್ದಾರೆ. I think I can't see anyone else, and I think she's a fabulous actor.
ಸಾಕಷ್ಟು ವರ್ಷಗಳಿಂದ ನಾವು ನೋಡಿಲ್ಲ. ನಾವು ಆ್ಯಕ್ಚುಲಿ ಜೋಕ್ ಮಾಡ್ತಾ ಇದ್ದೆ ನಾನು, ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿದ್ದೀನಿ ಅಂತ. But I mean, she's done a lot of big films, lot of great films, but she's very humble, you know very dedicated to her art even now, and ಅದು ನನಗೆ ಬಹಳ ಖುಷಿ ಕೊಡ್ತು. ಆ್ಯಂಡ್ ದಯವಿಟ್ಟು ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ. ಯುನೋ ನಿಮ್ಮ ಅಭಿಮಾನಿಗಳು they'll be very happy, and we very happy that ನಮ್ಮ ಸಿನಿಮಾ ಮೂಲಕ ನಿಮಗೆ ಮದುವೆ ಆಯಿತು ಅಂತ. ಸೊ ಹಾಗಾಗಿ ಆ್ಯಂಡ್ ಎಸ್ಪೆಷಲಿ ನಾನು ಶುಭ್ರ ಅವ್ರ ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೆ, ತುಂಬ ಡೆಡಿಕೇಟೆಡ್ ನಟಿ. ನನಗೆ ಅವ್ರ ಡೆಡಿಕೇಶನ್ ನೋಡಿದಾಗಲೇ ನನಗೆ ಬಹಳ ಸಂತೋಷ ಆಗೋದು. I think ನಮ್ಮ ಇಡೀ ಶೂಟಿಂಗ್ ಇಂದ ರಿಲೀಸ್ ಆಗೋವರೆಗೂ ಜರ್ನಿ ಎಲ್ಲೋ ಒಂಥರ ಒಂದು ರಾಮಾಯಣದ ಅಂಡರ್ ಕರೆಂಟಲ್ಲಿ ಓಡ್ದಂಗಿತ್ತು ನಮಗೆ. ಇವಾಗಲೂ ಕೂಡ ಈಗ ಮಾತಾಡ್ತಾ ಇರ್ಬೇಕಾದ್ರೆ ಮತ್ತೆ ಘಟನೆ ಅಂದ್ರೆ ಪ್ರತಿ I mean ಮಧ್ಯದಲ್ಲಿ ಕೋವಿಡ್ ಬಂತು ಆ್ಯಂಡ್ then ಸಾಕಷ್ಟು ಬದಲಾವಣೆಗಳಾಯಿತು. ಸೊ ಹಾಗಾಗಿ ನಮಗೆ ಇವಾಗ ಕೆಲವು ಸತಿ ನಾವೀಗ ಮೇ ಟೆಂತ್ ರಿಲೀಸ್ ಆಗ್ತಿದೆ ಸಿನಿಮಾ ಅಂತ ಹೇಳಿದಾಗ ಕೆಲವರು ತಂಡದಲ್ಲಿ ಜೋಕ್ ಮಾಡ್ತಾರೆ, ವನವಾಸ ಇಷ್ಟು ಬೇಗ ಮುಗ್ದೋಯ್ತಾ, ವನವಾಸ ಇನ್ನೂ ಕಂಟಿನ್ಯೂ ಆಗಿಲ್ವಾ ಅಂತ. ಸೊ ಹಾಗೆ ನಾವು ಮಾತಾಡ್ತಾ ಅಂದ್ರೆ ಸ್ವಾಮಿ ಬೋರ್ಡ್ ಶುಭ್ರ. ಸೊ ಹಾಗಾಗಿ ಅವರ ಒಂದು ಡೆಡಿಕೇಶನ್ ನೋಡೋದಕ್ಕೆ ಬಹಳ ಸಂತೋಷ. ನಾನು ನನ್ನ ಜೊತೆಗೆ ಕೋ ಆಕ್ಟರ್ ಯಾರಾದ್ರು ಬಂದಾಗ ಸಾಮಾನ್ಯವಾಗಿ ಒಂದು ಆಪಲ್ ಬಾಕ್ಸ್ ಇರ್ತಾರೆ, ಇಲ್ಲ ಏನಾದ್ರು ಒಂದು ಸ್ಟೂಲ್ ಕೊಟ್ಬಿಟ್ಟು ನಿಲ್ಲಿಸ್ತಾರೆ, ಬಟ್ ಅವ್ರನ್ನ ಹಿಂಗೆ ಫೇಸ್ ಟು ಫೇಸ್ ನೋಡ್ಬೋದು. ಆ್ಯಂಡ್ ನನಗೆ ಬಹಳ ವರ್ಷಗಳಿಂದ ಮುಂಚೆ ಥಿಯೇಟರ್ಲಿ ಒಬ್ಬ ನಟನ ನೋಡಿದ್ದೆ. ತುಂಬಾ ಒಳ್ಳೆ ಒಂದು ಕಾಮಿಡಿ ಯುನೀಕ್ ಸೆನ್ಸ್ ಇತ್ತು ಅಂತ ಹೇಳಿ ಯಾವಾಗಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೆ. ಬಟ್ ಈಗ ಆಲ್ರೆಡಿ ನೀವು ಅವ್ರನ್ನ ಸಾಕಷ್ಟು ಸಿನಿಮಾಗಳನ್ನ ನೋಡಿದ್ದೀರ ಅನಿರುದ್ಧನ. And I think he's his comedy is quite good in the film. And then Arun Sagar sir ನೀವೆಲ್ಲ ನೋಡಿದ್ದೀರಾ, ಒಂದು ವಿಭಿನ್ನವಾದಂಥ ಒಂದು ಶೇಡಲ್ಲಿದೆ. ಸೊ ಹಾಗಾಗಿ I think ಅವ್ರಿಗೂ ಕೂಡ ಬಹಳ ಬಹಳ ಎಕ್ಸೈಟ್ ಆಗಿದ್ರು ಆ್ಯಕ್ಚುಲಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ. He also did with a lot of excitement. And I think Judah Sandy ಅವರ ಮ್ಯೂಸಿಕ್ ಇದೆ. ನನಗೆ ಪರ್ಸನಲಿ ಬಹಳ ಹಾಡುಗಳು ಬಹಳ ಇಷ್ಟ. ಆ್ಯಂಡ್ then Amarnath ಅವರು ಎಡಿಟ್ ಮಾಡಿದ್ದಾರೆ ಸಿನಿಮಾನ. ಇವಾಗ ಅವರು ಆ್ಯಕ್ಚುಲಿ ಕೇರಳದವರು, ಸೊ ಮಲಯಾಳಿ ಫ್ಲೇವರ್ ಇದೆ ಸಿನಿಮಾನಲ್ಲಿ. ಸೊ ನಮ್ಮ ಸಿನಿಮಾಲಿ ಏನಾದ್ರು ಮಲಯಾಳಂ ಸೆನ್ಸಿಬಿಲಿಟೀಸ್ ಕಂಡು ಬಂದರೆ ಅವ್ರನ್ನೇ ಅಪ್ರಿಷಿಯೇಟ್ ಮಾಡಿ ಅಥವಾ. ಆ್ಯಂಡ್ ಸಮೀರ್ ಅವರು ಮತ್ತು ವಿಷ್ಣು ಅವರು ಸೆರೆ ಹಿಡಿದಿದ್ದಾರೆ ಇಬ್ಬರು, ಬಹಳ ಧನ್ಯವಾದಗಳು ಅವ್ರಿಗೆ. ಆ್ಯಂಡ್ ಮುಖ್ಯವಾಗಿ I think ನಾವೇನೆಲ್ಲ ಕನಸುಗಳನ್ನ ಕಾಣ್ಬೋದು, ಆದರೆ ಒಬ್ಬರು ನಿರ್ಮಾಪಕರು ಇರಲೇಬೇಕು. ಸೊ ಇವತ್ತು ನಾನು ಆ್ಯಕ್ಚುಲಿ ನಟನಾಗಿ ಗುರುತಿಸ್ಕೊಂಡಿದ್ದೀನಿ ಅನ್ನೋದಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಒಬ್ಬರೇ ಒಬ್ಬರು ಕಾರಣಕರ್ತರು, ಅದು ಅಂಬರೀಶ್ ಸೂರ್ಯವಂಶಿ, ನನ್ನ ಅಣ್ಣ ಇದ್ದ ಹಾಗೆ ಅವರು. ಸೊ ಹಾಗಾಗಿ ಬ್ರದರ್ ಫ್ರಮ್ ಅನದರ್ ಮದರ್, ಬಹಳ ಧನ್ಯವಾದಗಳು. ಮತ್ತೆ ಇನ್ನು ಮುಂದೆ ಇನ್ನೊಂದು ಚಿತ್ರ ಕೂಡ ನಾವು ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಶೀಘ್ರದಲ್ಲೇ ಮಾತಾಡ್ತೀವಿ. ನಮ್ಮ ಆ ಸಿನಿಮಾ ಡೈರೆಕ್ಟರ್ ಪ್ರಶಾಂತ್ ರಾಜಪ್ಪ ಅವರು ಕೂಡ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಮಾತಾಡ್ತೀವಿ ಸದ್ಯದಲ್ಲಿ ಮುಂದಿನ ದಿನಗಳಲ್ಲಿ. ಆ್ಯಂಡ್ ಮೇ ಟೆಂತ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಾನು ಕೇಳ್ಕೊಳ್ಳೋದು ಒಂದೇ, ಅಂದರೆ ಬಹುಶಃ I think ಎಲ್ರಿಗೂ ಗೊತ್ತಿರೋ ವಿಷಯನೇ, ಅಂದ್ರೆ Kannadafilmindustry ಸದ್ಯಕ್ಕೆ ಸದ್ಯ ಅಂದ್ರೆ it's going through one of the dark phases. ಏನಕ್ಕೆ ಅಂತ ಹೇಳಿದ್ರೆ I think theatre ವಾಕಿನ್ಸ್ ತುಂಬಾ ಕಡಿಮೆ ಆಗ್ತಾ ಇದೆ. ಬಟ್ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ, ಜನ ಸಿನಿಮಾ ನೋಡೋದು ಕಡಿಮೆ ಮಾಡಿಲ್ಲ, ಸಿನಿಮಾನ ನೋಡ್ತಾ ಇದ್ದಾರೆ, ಬಟ್ ಸಿನಿಮಾನ ಥಿಯೇಟರ್ ನೋಡೋದು ಕಡಿಮೆ ಮಾಡಿದ್ದಾರೆ. ಆ, ಇಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ ಮೇ ಟೆಂತ್ ಸಿನಿಮಾ ರಿಲೀಸ್ ಆಗುತ್ತೆ. ಆ, ಇದು ಕೇವಲ ನನ್ನ ನಮ್ಮ ಸಿನಿಮಾ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಇದನ್ನ ಕೇಳ್ಕೊಳ್ತೀನಿ ನಾನು. ಆ, ಯಾರಾದ್ರೂ ಸಿನಿಮಾ ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ದಯವಿಟ್ಟು ನೋಡಿ. ಆ, ನಿಮ್ಗೆ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ನಾನು ಫೋರ್ಸ್ ಮಾಡಲ್ಲ, ಅವ್ರ ಬಗ್ಗೆ ನಾನು ಹೇಳಲ್ಲ. ಬಟ್ ಒಂದ್ ವೇಳೆ ನೀವು ಸಿನಿಮಾ ನೋಡ್ಬೇಕು ಅಂತ ಏನಾದ್ರು ನೀವು ನಿರ್ಧಾರ ಮಾಡಿದ್ರೆ, ಆ, ಸಾಮಾನ್ಯವಾಗಿ ಒಂದು ಮಾತುಗಳನ್ನ ಕೇಳ್ತೀನಿ ನಾನು, ಏನೋ ಓ ಟಿ ಟಿನಲ್ಲಿ ರಿಲೀಸ್ ಆದಾಗ ನೋಡೋಣ ಅಥವಾ ಟಿವಿನಲ್ಲಿ ಬಂದಾಗ ನೋಡೋಣ ಅನ್ನೋ ಮಾತುಗಳನ್ನ ಕೇಳ್ತೀವಿ. ಬಟ್ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನೀವು ಹಾಗೆ ಮಾಡಿದ್ರೆ ಕಲೆಗಾರರನ್ನ ಬೆಳೆಸೋದಕ್ಕಾಗಲ್ಲ. ಈಗ ಆಪರೇಷನ್ ಅಲಮೇಲಮ್ಮ ಸಿನಿಮಾ ಹಿಟ್ ಆಗಿದ್ದಕ್ಕೆ ನಾವು VikasPampapathi ಅನ್ನೋ ಒಬ್ಬ ಹೊಸ ನಿರ್ದೇಶಕರನ್ನ ಲಾಂಚ್ ಮಾಡೋದಕ್ಕೆ ಸಹಾಯ ಆಯಿತು. ಅದೇ ನಮಗೆ ಥಿಯೇಟರ್ ಅಲ್ಲಿ ವರ್ಕ್ ಆಗಿರ್ಲಿಲ್ಲ ಅಂದಿದ್ರೆ ಬಹುಶಃ ನಾವು ಹೊಸ ಹೊಸ ಕಲೆಗಾರರನ್ನ ಕರ್ಕೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಕಲೆಗಾರರನ್ನ ಬೆಳೆಸ್ಬೇಕು ಅನ್ನೋದಾಗಿದ್ರೆ ಆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಆ, ಈ ನೀವು ಓ ಟಿ ಟಿ ಅಥವಾ ಟಿವಿನಲ್ಲಿ ನೋಡಿದಾಗ ಹೊಸ ಆರ್ಟಿಸ್ಟ್ಗಳಿಗೆ ಜೀವ ತುಂಬಿಸೋದಕ್ಕಾಗಲ್ಲ, ಶಕ್ತಿ ತುಂಬಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ. ಆ, ನಿಮಗೆ ಟ್ರೇಲರ್ ಇಷ್ಟ ಆಗಿದ್ರೆ, ಸಿನಿಮಾ ನೋಡಬೇಕು ಅಂತ ನಿರ್ಧಾರ ಮಾಡಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ನಾನು ಅವಾಗಲೇ ಹೇಳಿದಾಗೆ ಸಿನಿಮಾದಲ್ಲಿ ರಾಮಾಯಣದ ಒಂದು ಅಂಡರ್ ಕರೆಂಟ್ ಓಡ್ತಾ ಇರುತ್ತೆ. ಬಟ್ ಅದಕ್ಕಿಂತ ಮಿಗಿಲಾಗಿ ಸಾಕಷ್ಟು ಲೈಫ್ ಲೆಸನ್ಸ್ನು ಕೂಡ ತುಂಬಾ ಸರಳವಾಗಿ ಎಂಟರ್ಟೈನಿಂಗ್ ವೇನಲ್ಲಿ ನಾವು ಹೇಳೋದಕ್ಕೆ ಹೊರಟಿದ್ವಿ. ಆ್ಯಂಡ್ ಫ್ರೆಶ್ ಮೈಂಡಲ್ಲಿ ಬನ್ನಿ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೋದು. ಸಿನಿಮಾಗೆ you certificate ಇದೆ. You certificate ಅಂತ ಹೇಳಿದ್ರೆ ಮಕ್ಕಳನ್ನು ಕೂಡ ನೀವು ಕರ್ಕೊಂಡು ಬರ್ಬೋದು. It's very clean ಅಂತ ಅರ್ಥ. ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಅನ್ನ ಸುಪ್ರೀತ್ ಅವರು ಮತ್ತೆ ಆ, ಗಂಗಾಧರ್ ಸರ್ ಅವರು ಮಾಡ್ತಾ ಇದ್ದಾರೆ. ಆ, ಧನ್ಯವಾದಗಳು ಅವ್ರಿಗೆ. ಆ್ಯಂಡ್ ಸಿನಿಮಾದ ಆಡಿಯೋ ಜಂಕರ್ ಮ್ಯೂಸಿಕ್ ಅವರಿದ್ದಾರೆ. He's been very supportive. Thank you Bharat Jain ಅವ್ರಿಗೆ. ಆ್ಯಂಡ್ ಸಿನಿಮಾದ ಓವರ್ಸೀಸ್ ಡಿಸ್ಟ್ರಿಬ್ಯೂಷನ್ನ ಕಾರ್ತಿಕ್ ಅವರು ಮೈಸೂರು ಸ್ಟುಡಿಯೋ ಹೌಸ್ ಅವರ ಬ್ಯಾನರ್ ಮೂಲಕ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದಗಳು. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇಂಡಿವಿಜುವಲ್ ಆಗಿ ಹೆಸರು ಹೇಳದೆ ಹೋಗಿದ್ರು ಕೂಡ you know you know you know that I love you all, and of course it's come it's from the entire team. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೇ ಟೆಂತ್ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ನೋಡಿ. ಧನ್ಯವಾದಗಳು.